ವಣಕ್ಕಂ ಫ್ರೆಂಡ್ಸ್, ഞങ്ങളിപ്പോൾ ഗുരുവായൂരിലുണ്ട്. തൃശ്ശൂർക്ക് ട്രെയിനിൽ വന്ന് അപ്പോൾ ഞങ്ങൾ ഇവിടെ ഗുരുവായൂരിലുണ്ട്, ഇത് ഹോട്ടലിലുണ്ട്. ഞങ്ങൾ ടെമ്പിൾക്ക്, Guruvayur ടെമ്പിൾക്ക് കൊണ്ട് വന്ന ഫാമിലി ട്രിപ്പ് ഒരു 2 ദിനത്തിന്റെ. ഇവിടെ എല്ലാം മലയാളം, കന്നഡ വേറെ എന്ത് എത്ര ഒരു പ്രേമ, ഈ ഭാഷാ പ്രേമ ഇവിടെ കൊണ്ടുവന്ന് ഞങ്ങൾ ಸ್ವಲ್ಪ ಚೊರ್ಚ ಒಂತೊಂದು ತೆಕ್ಕ ತುಳು ಮಲಯಾಳಡೆ ಪಾತೆರ್ನು. ಸೊಲ್ಮೆಲ್ ಬಂದುಲೆ ನಾಳೆ ಮಲಯಾಳ ಚಾನಲ್ ಶುರು ಮಲ್ತೆ ನಿನ್ನೊಡ್ಚಿ. ಉಂದು ಗುರುವಾಯೂರುಡು ಪಂಡ ಕೇರಳಡಕ್ಲು ಅಕ್ಲ್ನ ಭಾಷೆನೆ ಪಾತೆರ್ನು. ಯಾನ್ ಮುಲ್ಪ ನೆತ್ತ ದೇವಸ್ಥಾನದ ಪಾಡ್ರೆ ಆಪುಜಿ. ಇಂದುತುಲೆ ಕುಡ್ಲದ ಸೆಂಟ್ರಲ್ ಜೈಲತ್ತು, ಸೆಂಟ್ರಲ್ ರೈಲ್ವೆ ಸ್ಟೇಷನ್. ಮುಲ್ತುರ್ದು ಎಂಕ್ಲು ತ್ರಿಶೂರುಗು ಪೋಪುನು, ತ್ರಿಶೂರುಡ್ದು ಗುರುವಾಯೂರುಗು ಪೋಯೆರೆ. ಬೊಕ ಗುರುವಾಯೂರುಡು ನಮ್ಮ ಟೆಂಪಲ್ದ ಪೂರ ದಾಲ ಮಲ್ಪೆರೆ ಇಜ್ಜಿ. ಅಂಚ ಯಾನ್ ಬೊಕ ಖಾಲಿ ನಿಕ್ಲೆ ಅಲ್ಪ ಒಂಚೂರು ಹೋಟೆಲ್ ದಾಲ ನೆಕ್ಸ್ಟ್ ಎಂಕ್ಲೆ ಎಲಿಫೆಂಟ್ ನೆಕ್ಕ್ ಪೋದಿತ್ತ ಕೇವ್ ಎಂಚಿನ ಎಲಿಫೆಂಟ್ ಕ್ಯಾಂಪ್ ಅಂದ್. ಎಂಕ್ಲು ಕುಡ್ಲರ್ದ್ ಟ್ರೈನ್ಡ್ ಪಂಡ ಎಸಿ ಟ್ರೈನ್. ಈ ಎಸಿ ಟ್ರೈನ್ಡ್ ಪೋಂಡ ದಾದ ಪಂಡ ದಾಲ ತಿಂಡಿ ಪೂರ ಮಾರುನಕುಲು ಪೂರ ದಾಲ ತಿಕ್ಕುಜೆರ್. ಬೊಕ ವನಸ್ ದಾಲ ಪೂರ ಒಂತೆ ನಮನೆ ಜತ್ತುದು ಒಂಜಿ ಗಡಿಟ್ ಪೂರ ಮಲ್ಪೊಡಾಪುಂಡು. ಉಂದು ನೇತ್ರಾವತಿ ಸುದೆ. ನಮೊಂಜಿ ರಡ್ಡ್ ದಿನತ್ತ ಮಟ್ಟಿಗೆ ಪೋತೀನಿ ಆತೆ. ಉಂದು ಒಂಜಿ 7 ಗಂಟೆ ಎಂಕ್ಲು ಒಂಚೂರು ಸ್ಲೋಡು ಪೋಂಡು ಎಂಕ್ಲೆನ ಟ್ರೈನ್. ಬನ್ನಗ ಎಂಕ್ಲು ಫಾಸ್ಟ್ ಬೈದ. ಸೊ ರಾಜಧಾನಿ ಎಕ್ಸ್ಪ್ರೆಸ್ ಇತ್ತೆ ತ್ರಿಶೂರಿಗೆ ಎತ್ತುದ ಎಂಕ್ಲು. ಒಂತೆ ಲೇಟ್ ಆದ್ ಜೋಕುಲು ಇತ್ತೆರ್ ಒಂಚೂರು ಕಷ್ಟ ಆತುಂಡು. ಬೊಕ ಟಿಟಿಡ್ ಪೋಯಿನಿ ಎಂಕ್ಲು. ಟಿಟಿಡ್ ಪಂಡ ರಡ್ಡ್ ಸರ್ತಿ ಪೋಯೆರೆ ಬರಿಯರೆ 9,000 ದೆತ್ತೊಂದೆರ್ ಅಕುಲು. ಉಂದು ನಮ್ಮ ಹೋಟೆಲ್, ಉಂದು 4 ಸ್ಟಾರ್, 5 ಸ್ಟಾರ್ ಅತ್ತ್, 4 ಸ್ಟಾರ್ ಹೋಟೆಲ್. ಎಡ್ಡೆ ಇತ್ತುಂಡು, ತೊಂದರೆ ಇಜ್ಜಿ. ಪ್ಯೂರ್ ವೆಜ್ ಮಾತ್ರ. ದಾಯೆ ಪಂಡ ಅವ್ಲು ಪೂರ ಮಲೆತ್ತಕುಲು ಪೂರ ಅವ್ಲು ರೂಮ್ ಪೂರ ಮಲ್ತ್ ಉಪ್ಪುವೆರ್. ಮಲೆಕ್ ಪೋಪಿನಕುಲು ಪೂರ ಇತ್ತೆರ್ ಐಟ್ ಮಸ್ತ್ ಜನ. ಅಂಚನೆ ಹೋಟೆಲ್ದ ಅಂಚಿ ಚೂರು ತೋಯ್ಪವೆ. ಬೊಕ್ಕ ಎಂಕ್ಲು ಓಡೆ ಪೋತ ನೆಕ್ಸ್ಟ್ ಎಂಕ್ಲು ಪಂಡ ಎಲಿಫೆಂಟ್ ಕ್ಯಾಂಪ್ಗ್ ಜಾಸ್ತಿ ದೂರದಲ್ಲಿ ಓಡೆಲ ಪೋತುಜಿ ಎಂಕ್ಲು. ಗುರುವಾಯೂರುಡು ಶ್ರೀಕೃಷ್ಣನ ಪಂಡ ಎಲ್ಯ ಬಾಲಕೃಷ್ಣನ ಒಂದು ಆರಾಧನೆ ಅಲ್ಪುನು. ಎಂಕ್ಲು ಇತ್ತೆ ರೂಮುಗು ಪೋವೊಂದುಲ್ಲ. ಅಕ್ಕಲ್ಲ ಮೂಲು. ನೆಟ್ಟ್ ಪೂರ ಉಂದು ಪೂರ ಉಂಡು ತೂಲೆ, ಫೈರ್ ಸೇಫ್ಟಿದ ಪೂರ ಉಂದು ಪೂರ ಪಾಡ್ದೆರ್ ಐಟ್. ಎಂಚ ಎಂಚ ಒಲ್ಪ ಅಂಚನೆ ಮಲ್ಪೊಡು ಅವು ಡೋರುಡೆ ತಿಕ್ಕದ್ ಉಪ್ಪುವೆರ್. ರೂಮು ಶೋಕು ಇತ್ತುಂಡು ಮಾತ್ರ. ಒಂಜಿ ಇಲ್ಲದ ಟೈಪ್ ಒಂಜಿ ನಂಕ್ ದಾದ ಬೋಡು ಪೂರ ಐಟ್. ಆ ಕೀ ನೈಕ್ ಪಾಂಡಾಂಡ್ ಲೈಟ್ ಪೋತುಂಡು. ಫಸ್ಟ್ ಫಸ್ಟ್ ಪೋಪಿನಕ್ಲೆ ಆಂಡ ಗೊತ್ತಾವಂದ್ ಒಂಚೂರು. ಅಂಚ ಯಾನ್ ಇತ್ತೆ ಫಸ್ಟೇ ಪೋತಿನಿ ಈ ಹೋಟೆಲ್. ಎಂಕ್ಲ ಪೋತುಜ ಪಂಡ ಗುರುವಾಯೂರೇ ಫಸ್ಟ್ ಟೈಮ್ ಪೋಪುನು. ಎಂಕ್ ಅಕಲ್ನ ಇಡೀ ಖುಷಿ ಆಪುನ ಅಕಲ್ನ ಮರತ್ತ ಕೆತ್ತನೆಲು ಪೂರ ತೂಲೆ. ಅಕುಲು ಒಂಜಿ ಟ್ರೆಡಿಷನಲ್ ಆದ್ ಉಪ್ಪುಂಡು ಪೂರಲ. ಇಲ್ಲ ಆವಡ್ ಹೋಟೆಲ್ ಆವಡ್ ಪೂರ ಮರತ್ತೆ ಮರನೇ ಜಾಸ್ತಿ ಅಕುಲು ಯೂಸ್ ಮಲ್ಪುನು ಪೂರ ತೂಲೆ. ಐತ ಉಂದು ಮುಲ್ಪ ಒಂಜಿ ಫ್ರಿಡ್ಜ್ ಉಂಡು, ಎಲ್ಯ ಮಿನಿ ಫ್ರಿಡ್ಜ್. ನಂಕ್ ದಾಲ ಬೋಡುಂಡ ಐಟ್ ದಾಲ ದೀವೊನೊಲಿ. ಅವೆಲ್ಲ ಇನ್ನೊಂಜಿ ಶೋಕುದ ಒಂಜಿ ಶೋಕೇಸ್ ದ ಲೆಕ ಮಲ್ತ್ ಉಲಾಯಿ ತೂಲೆ ಬಂದಡ್ ದೀತೆರ್.
ನೆಕ್ಸ್ಟ್ ಮರತ್ತಾನಿ ಪೂರ ಪಂಡ ಯಾನ್ ಹೋಟೆಲ್ದೇನು ಬೊಕ್ಕೊಂಜಿ ಚಾನಲ್ಡ್ ಪಾಡ್ದೆ, ಯಾನ್ ಫುಲ್ ಟೂರ್ ಮಲ್ದೆ. ಎಂಕ್ ಮರತ್ತ ಪೂರ ಖುಷಿ. ಉಂದು ಕೆಟಲ್, ನಂಕ್ ಕಾಫಿ ಬೋಡಾಂಡ ಚಾ ಬೋಡಾಂಡ ದಾದನ ಮಲ್ತೊನೊಲಿ. ಐಟ್ ನೀರು ಬೆಚ್ಚ ಮಲ್ತ್ ಬೊಕ್ಕ ನಮ ಅವ್ಲೆ ದೀತೆರ್ ಅಕ್ಲು ಪೂರ ಪೇರ್ ಪೇರ್ದ ಪೊಡಿ ಪೂರ. ನೆಕ್ಸ್ಟ್ ಒಂಜಿ ಟಿವಿ ಉಂಡು. ಟಿವಿ ದಾಲ ನಂಕ್ ಆತ್ ಯೂಸ್ ಆಪುಜಿ, ಪೂರ ಜಾಸ್ತಿ ಮಲಯಾಳನೇ ಐಟ್ ಉಲ್ಲೈನ್. ನೆಕ್ಸ್ಟ್ ಒಂದು ಸ್ಪೋರ್ಟ್ಸ್ ಚಾನಲ್ ಉಂಡು. ನಮ್ಮ ಕನ್ನಡ ಗಿನ್ನಡ ಓಲ್ಲ ಬರ್ಪಿನ ಅಕ್ಲು ಪಂಡ ಬಾರಿ ಒಂಜಿ ಭಾಷಾಭಿಮಾನಿಲು. ಅಕ್ಲೆನ ಐಟ್ ಒಂಜಿ ಮೆಚ್ಚೊಡು. ಅಕಲ್ನ ಭಾಷೆ ಬುಡ್ದು ಅಕ್ಲು ಬೇತೆ ಪಾತೆರುನೇ ಇಜ್ಜೆರ್. ಎಂಕ್ಲು ಅಡೆ ಪೋದಾನಿಡ್ದಕ ಪೂರ ಪ್ರತಿಯೊರಿಲ ಮಲಯಾಳನೇ. ಜಸ್ಟ್ ನಮ್ಮ ಟ್ರೈನ್ ಬನ್ನಗನೇ ಮಲಯಾಳನೇ. ಉಂದು ಒಂಜಿ ಡ್ರೆಸ್ಸಿಂಗ್ ಉಂದು ಟೇಬಲ್. ಐಟ್ ಪೂರಲ ಎಲ್ಲೆಲ್ಲೆ ಪೂರ ಉಂದುವೇ ಎಂಚಿನ ಲೈಟ್ಲು. ಫಸ್ಟ್ ಎಂಕುಲು ದಾದನ ಒಂಜಿ ನೆತ್ತ ಲೆಕ ತೋಜುಂಡು, ಶೋ ಪೀಸ್ ದ ಲೆಕ. ಬೊಕ್ಕ ತೂನಗ ಅವ್ಲ ಲೈಟೇ. ನೆಕ್ಸ್ಟ್ ಎಲ್ಲೆಲ್ಲೆ ಪೂರ ಉಂದುಂಡು. ಬೊಕ್ಕ ನಂಕ್ ದಾಲ ಸೋಪು ಗೀಪು ದಾಲ ಪೂರ ಪತೊಂದು ಪೋವೊಂದಿಜ್ಜಿ, ಪೇಸ್ಟ್ ಪೂರ ಅವ್ಲೇ ಉಪ್ಪುಂಡು. ನೆಕ್ಸ್ಟ್ ಪಂಡ ಮೂಲು ಸೋಪು ಪಂಡ ಅಕುಲು ಇತ್ತೆ ಪೂರ ಬಾಡಿ ಲೋಷನ್ ಅತ್ತೆ. ಎಂಕ್ ಪೂರ ಆತ್ ಬಾಡಿ ಲೋಷನ್ ಆತ್ ಇಷ್ಟ ಆಪುಜಿ, ಸೋಪೇ ಇಷ್ಟ ಆಪುಂಡು ಜಾಸ್ತಿ ಪಂಡ. ಐಟ್ ಬಾಡಿ ಲೋಷನ್ ಉಂಡು. ಬೆಚ್ಚ ನೀರು ಪೂರ ಪೂರ ತೊಂದರೆ ಇಜ್ಜಿ. ಪೂರಲ ನಂಕ್ ಒಂಜಿ ಸ್ಟಾರ್ ಹೋಟೆಲ್ ಪಂಡ ಅಂಚನೆ ಪೂರ ಉಪ್ಪುಂಡು ಜಾಸ್ತಿ ತೊಂದರೆ. ದಾಯೆಂದ್ ಪಂಡ ಈ ಹೋಟೆಲ್ ಎಂಕ್ಲೆಗ್ ಗುರುವಾಯೂರ್ಗ್ ಒಂತೆ ಮಸ್ತ್ ಕೈತಲ್ ಆಪುಂಡು. ದೇವೆರ್ನ ದರ್ಶನ ಪೂರ ಆಂಡ್ ಎಂಕ್ಲೆ ಬೇಗನೆ ಆಂಡ್. ಪಂಡ ಸ್ಪೆಷಲ್ ದರ್ಶನ ಅಂದ್ ಐಕ್ ಒಂತೆ ಎಕ್ಸ್ಟ್ರಾ ಕಾಸ್ ಕೊರ್ದು 4,500 ಕೊರ್ದು, ಐನ್ ಜನಕ್ ನಾಲರೆಗೆ ಅಂಚ ಕೊರ್ದು, ಇಜ್ಜಿಂಡ ಒಂಜೊಂಜಿ ಸಾವಿರ ಮಾತೆರೆಗ್ಲ ಅಂಚ ಕೊರ್ದು ದರ್ಶನ ಪೂರ ಆಂಡ್. ಅಂಚ ಬೊಕ ಎಂಕ್ಲು ಬಯ್ಯಾನಗ ಎಲಿಫೆಂಟ್ ಕ್ಯಾಂಪ್ಗ್ ಪೋವೊಂದುಲ್ಲ. ಮುಲ್ಪಲ ಟಿಕೆಟ್ ಉಂಡು 10 ರೂಪಾಯಿ ಪರ್ ಹೆಡ್. ಮಸ್ತ್ ಆನೆಲು ಇತ್ತ. ಆನೆಲು ಪಂಡ ಈ ಜಾತ್ರೆ ಟೈಮ್ಡ್ ಪೂರ ಐಕ್ಲೆನ್ ಪೂರ ಅಲಂಕಾರ ಮಲ್ತ್ ಕಡಪುಡುವೆರತ್ತೆ, ಮಲ್ತೊಂದು ಬರ್ಪೆರ್ ಅವ್ವೆ. ಪಂಡ ಉಂದು ಪೂರ ದಾನಿಲು ಪೂರ ಕೊರ್ತಿನ ಆನೆಲ್ಗೆ ಮಸ್ತ್ ಜನ ಬರ್ತೆರ್. ಮೂಲು ತೂಲೆ 1960 ದ ಎಲಿಫೆಂಟ್. ಎಂಕುಲು ಎನ್ನುನು ಬಜೀ ಎಲ್ಯ ಆನೆ ಅಂದ್ ಮಾತ ಪಂಡೆರ್ ಜೋಕುಲು ಪೂರ ಪಂಡೆರ್ ಅವು ಎಲ್ಯ ಆನೆ ಐಕ್ ದಾಡೆ ಇಜ್ಜಿ ಇಂದ್. ಎಂಕ್ ಮಲ್ಲೆ ತೋಜುಂಡು, ಉಂದು ಈತ್ ಮಲ್ಲೆ ಉಂಡು ನನ ಆನೆಲು ಮಲ್ಲೆ ಅತ್ತ ಅಂದ್ ಪೂರ ಮಕ್ಕರ್ ಮಲ್ತ ಇತ್ತೆರ್. ಬೊಕ ತೂನಗ ಅವು 1960 ದ ಅವು ಪ್ರಾಯದ ಆನೆನೆ. ರಡ್ಡ್ ಸರ್ತಿ ದಾನ್ನ ದೇವೆರೆನ್ ಪೂರ ತಂಬುದನಿಗೆ ಅವು. ಎಡ್ಡೆ ಕೆಲವು ಇತ್ತ ಮಲ್ಲ ಮಲ್ಲ ದಾಡೆದ, ಕೆಲವು ಒಂಜಿ ದಾಡೆದ ಪೂರ ಆನೆಲು ಇತ್ತ. ಅಪರ ಅವ್ಲು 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 ಇತ್ತಿನೆಡ್ದಾವರ ಒರೋನೆ ನಂಕ್ ತೂಯೆರೆ ಆಪುಜಿ. ಪಂಡ ಈ ಜಾತ್ರೆ ಟೈಮ್ ಆಂಡ ಒರೋನೆ ಒಂಜೇ ಸಾಲುಡು ಬರ್ಪತೆ. ನಿಕುಲು ಪೂರ ವೀಡಿಯೋಡು ತೂದುಪ್ಪರ್. ಅಂಚಂದು ಕೆಲವು ಕೆಲವು ಆನೆ ಒಂಚೂರು ಬೊಲ್ದುದ ಆನೆ ಪೂರ ಇತ್ತುಂಡು. ಪಂಡ ಮೋನೆ ಅಲ್ಪ ಬೊಲ್ದು, ಫುಲ್ಲ್ ಬೊಲ್ದತ್ತ್. ಕೆಲವು ಪೂರ ಮಲ್ಲ ಮಲ್ಲ ಉಂದು ಇತ್ತುಂಡು ಮತ್ತೆ 10 40 ಎಕರೆ ಇಪ್ಪೊಡು ಬಹುಶಃ. ಆ ಎಕರೆಡ್ ಅವ್ಲು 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 ಆನೆಲೆನ್ ಪೂರ ಮಲ್ದೆರ್. ಪಂಡ ಸರಪಳಿಡ್ ಪೂರ ಕಟ್ಟುದೆರ್. ಐಕ್ಲೆಗ್ ಜಾಸ್ತಿ ಫುಡ್ ದಾದ ಪಂಡ ಈಂದುದ ನೆನ್ನ್ ಪೂರ ಪಾಡೊಂದಿತ್ತೆರ್. ಈಂದುದ ಗೆಲ್ಲುಲೆನ್ ಪೂರ ಐತೆ ಇರೆ ಪೂರ ತಿಂದೊಂದಿತ್ತ.
ಒಂಜಿ ಇಂಚನೆ ತೂಯೆರೆ ನಿಕ್ಲೆಗ್ ಬೋರ್ ಆಪುಂಡ ದಾನ್ನ, ಅಂಚ ಒಂಚೂರು ಫಾಸ್ಟ್ ಕೊನೊಪೆ ಯಾನ್ ಬೊಕ ಒಂತೆ ಒಂತೆನೆ. ಬೊಕ ಅವುಲು ಐಕ್ಲೆನ್ ಪೂರ ಮೀಪಾವುನ ಪೂರ ಒಂಜಿ ಕೆರೆತ್ತ ಲೆಕ ಐಟ್ ಮೀನುಲ್ಲ ಮಸ್ತ್ ಇತ್ತುಂಡು. ನಮ ಈ ದೇವಸ್ಥಾನಡ್ ಪೂರ ಮೀನುಲು ಉಪ್ಪುವ ಅಂಚನೆ ಇತ್ತುಂಡು. ಬಹುಶಃ ಆನೆಲೆನ್ ಮೀಪಾವುನನೆ ಆದುಪ್ಪುಂದು ಎಂಕುಲು ಎನ್ನುನು. ಅವು ಕೆರೆತ್ತ ಟೈಪ್ ಇತ್ತುಂಡು. ತೂಲೆ ಐತ ಒಂಜಿ ಮೋನೆ ಪೂರ ಬೊಲ್ದು ಬೊಲ್ದು ಉಂಡು ತೂಲೆ. ಮೋನೆಗ್ ದಾದನ ಕಲರ್ ಪಾಡ್ಲೆಕ. ಆನೆಲೆನ್ ತೂಯೆರೆ ಪಾಪ ತೂಲೆ ಐತ ಸೊಂಡಿಲು ಪೂರ ಫುಲ್ಲ್ ಬೊಲ್ದಾದ್ ಲೆಕ ಉಂಡು. ಅವು ದಾದಂದ್ ಗೊತ್ತಿಜ್ಜಿ, ಅವು ಅಂಚನೆನ ದಾನೆ, ಅವು ಜಾತಿ ಕೆಲವು ಉಪ್ಪುಂಡತ್ತ ಆನೆಲೆದ. ಅವ್ಲು ಅವ್ಲು ಶೆಡ್ ಮಲ್ತುದು ಪೂರ ಅವೆನ್ ಉಂದು ಮಲ್ತುದೆರ್ ಕಟ್ಟುದೆರ್. ನಮ ಐಟೆನೆ ಮಿತ್ತುಡೆನೆ ರೋಡ್ ಡೆನೆ ಪೂರ ತೂವೊಂದು ಪೋಂಡ ಪಂಡ ಇತ್ತೆ ತೂವನಗ ಪಾಪ ತೋಜುವ. ಬೊಕ ವಾ ಟೈಮ್ ಡ್ ಕೆಲವು ಸರ್ತಿ ಆನೆಲೆ ಮದ ಬರ್ಪುಂಡು ಉಂಡು ಅತ್ತ. ಅಂಚ ನಮ ನಮ್ಮ ಜಾಗ್ರತೆಡ್ ಉಪ್ಪೊಡು. ಅವ್ಲು ಉಪ್ಪುವೆರ್ ಅವ್ಲು ಪೂರ. ಆಂಡಲ ಒಂಚೂರು ಜೋಕ್ಲೆನ್ ಪೂರ ಪತೊಂದು ಪೋನಗ ನಮ ಜಾಗ್ರತೆಡ್ ಉಪ್ಪೊಡು. ಅವು ಒಂತೆ ದೂರೊಡೆ ಉಪ್ಪುಂಡು, ಅಂಚ ನಂಕ್ ದಾಲ ತೊಂದರೆ ಇಜ್ಜಿ. ಉಂದು ತೂಲೆ ಆನೆದ ಲದ್ದಿ ಪನ್ಪೆರ್ ಉಂದೆನ್. ಎಂಕುಲು ದುಂಬು ಎಲ್ಯ ಇಪ್ಪುನಗ ಅವು ತೆತ್ತಿ ದೀಪುನು ಎನ್ನೊಂದು ಇತ್ತ. ಮಾತೆರ್ಲ ಅಂಚನೆ ಪನೊಂದು ಎಂಕ್ಲೆನ್ ಮಂಗೆ ಅಂತ ಇತ್ತೆರ್. ಉಂದುವೇ ತೂಲೆ ಆ ಕೆರೆ ಅಂದ್ ಪಂಡತ್ತ ಇಂಚ ಕಟ್ಟೆ ಪೂರ ಕಟ್ಟುದು ಮಲ್ಲೆಡ್ ಉಂಡು. ಐಟ್ ಮೀನುಲು ಉಲ್ಲ, ಮಲ್ಲ ಮಲ್ಲ ಮೀನುಲು. ಆನೆಲೆನ್ ಮೀಪಾದ್ ಬಹುಶಃ ಇಂಚಿ ಪತ್ತ ಅವ್ಲು ಕಟ್ಟುನ ಪೂರ ದೀತೆರ್. ಅಂಚ ಎಂಕ್ಲು ಅವ್ಲು ಕೇನೆರೆ ಏರ್ಡಲ ಪೋಯಿಜ. ಮೋಸ್ಟ್ಲಿ ಅವು ಆದುಪ್ಪೊಡು ಮೀಪದಲೆ ತಾರ್ಪುನವು. ತೂಲೆ ಆ ಕೆರೆಟ್ ಮೀನುಲು ಉಲ್ಲ, ಮಲ್ಲ ಮಲ್ಲ ಮೀನುಲು ಮೀನು. ಅವು ಕೈತಲ್ ತೂನಗ ಗೊತ್ತಾಪುಂಡು, ತೋಜುಂಡು ಮುದ್ದೆ ಮುದ್ದೆ ಆದುಲ್ಲ. ಆನೆದ ಕಾರ್ಗ್ ತಿಕ್ಕುದು ಸೈಪುಜನ ಒಂತೆ ಡೌಟ್, ಆಂಡ ಅವು ತಪ್ಪಾವೊನುವ. ಬಜೀ ದೇವೆರ್ನಲ್ಪ ಪೂರ ಕೆಲವು ಮೀನುಲು ಉಲ್ಲತ್ತೆ, ಅವೇ ಟೈಪ್ ಇತ್ತುಂಡು. ಉಂದೊಂಜಿ ಬಾರಿ ಇನ್ನೋವೇಟಿವ್ ಆದುಂಡು. ಬಾಟಲ್ ಲೆನ್ ಪಾಡ್ಯೆರೆ ಬಾಟಲ್ ದ ಟೈಪ್ ದ ಒಂಜಿ ಡಸ್ಟ್ ಬಿನ್ ಬಾರಿ ಖುಷಿ ತೋಜುಂಡು ಎಂಕ್, ಎಡ್ಡೆ ಉಂಡು.